ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಇದೇ ಜಾಗದಲ್ಲಿ ನಿಂತ್ಕೊಂಡು ನಾನು 12,000 ಕಿಲೋಮೀಟರ್ ಹೋಗ್ತೀನಿ ಅಂತ ಹೇಳಿದ್ದೆ. ಮತ್ತೆ ಇವಾಗ ಅದೇ ಜಾಗ ಬಂದು 12,000 ಕಿಲೋಮೀಟರ್ ಕಂಪ್ಲೀಟ್ ಆಯಿತು. ಹಾಗೆ ಆಲ್ ಓವರ್ ಇಂಡಿಯಾ ಎಷ್ಟು ರಾಜ್ಯಗಳಿದಾವೋ ಎಲ್ಲ ರಾಜ್ಯಕ್ಕೂ ಸ್ನೇಹಿತರೆ ಭೇಟಿ ಕೊಟ್ಟಿದ್ದೀನಿ ಇದೇ ಬೈಕಲ್ಲೇನೆ. ಮತ್ತೆ ಸ್ನೇಹಿತರೆ, total kilometre all India trip ಮಾಡಿದ್ದೀನಿ. ಅದು ಯಾವ ರೀತಿ ಅಂದರೆ ನಾನೇ ಟೆಂಟ್ ಹಾಕೊಂಡು ನಾನೇ ಅಡುಗೆ ಮಾಡ್ಕೊಂಡು, ಅದು 100 cc ಬೈಕಲ್ಲಿ ಸ್ನೇಹಿತರೆ ಹೋಗಿ ಬರೋದು ತುಂಬಾ ಕಷ್ಟ. ಯಾಕೆಂದರೆ ನನ್ನ ಈ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರು ಹೋಗಿಲ್ಲ ಅಂತ ಅನಿಸುತ್ತೆ ನನಗೇನ. ಯಾಕೆಂದರೆ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಳೋದೈತಲ್ಲ, ಅದು ತುಂಬಾ ಡೇಂಜರು ಸ್ನೇಹಿತರೆ. ಯಾಕೆಂದರೆ ನಾನೇ ಅಡುಗೆ ಮಾಡ್ಕೊಂಡು ಟೆಂಟ್ ಹಾಕೊಂಡು ಆಲ್ ಓವರ್ ಇಂಡಿಯಾ ಎಷ್ಟು ರಾಜ್ಯಗಳಿದೆಯೋ ಎಲ್ಲ ರಾಜ್ಯಕ್ಕೂ ನಾನು ಭೇಟಿ ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ರೀತಿಯಲ್ಲಿ ಹೋಗೋದು ತುಂಬಾನೇ ಕಷ್ಟ ಅಂತ ಹೇಳ್ತೀನಿ. ಯಾಕೆಂದರೆ ನನ್ನ ರೀತಿಯಲ್ಲಿ ಹೋಗಿರೋದು ನಾನು ಒಬ್ಬನೇ ಅಂತಲೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅದು ಕಷ್ಟ ನನಗೆ ಗೊತ್ತೈತೆ, ಎಷ್ಟು ಕಷ್ಟಪಟ್ಟು ನಾನು ಹೋಗಿ ಬಂದಿದ್ದೀನಿ ಅಂತ ಖಂಡಿತ ನನಗೆ ಗೊತ್ತಿರೋದಕ್ಕೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ತುಂಬಾನೇ ಕಷ್ಟ ಹೋಗಿ ಬರೋದು. ಹಾಗೆ ನನಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನೀವು ಹಾಕಿರೋ ಕಾಮೆಂಟ್ ಎಲ್ಲ ಖಂಡಿತ ಓದ್ತೀನಿ ಸ್ನೇಹಿತರೆ, ರಿಪ್ಲೈ ಕೊಡೋಕ್ಕಾಗಿಲ್ಲ, ಎಲ್ಲ ಕಾಮೆಂಟ್ ಖಂಡಿತ ಓದ್ತೀನಿ. ಕಾಮೆಂಟ್ ಮಾಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಟೋಟಲ್ ನನ್ನ ಬಜೆಟ್ ಎಷ್ಟಾಯ್ತು ಅಂತ ಖಂಡಿತ ಈ 12,000 ಕಿಲೋಮೀಟ್ರಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ನಮ್ಮ ಜೊತೆಗೆ ನಮ್ಮ ಆಸ್ಟ್ರೇಲಿಯಾದ ಬ್ರದರ್ ಬಂದಿದ್ರು. ಲಡಾಖ್ ಕಂಪ್ಲೀಟ್ ನೋಡ್ಕೊಂಡು ಅವರು ರಿಟರ್ನ್ ಅವರು ಟ್ರೈನಲ್ಲಿ ವಾಪಸ್ ಬೆಂಗಳೂರಿಗೆ ಹೋದ್ರು ಸ್ನೇಹಿತರೆ. ಇನ್ನು ಮುಂದೆ ಏನು ರಾಜಸ್ಥಾನ, ಗುಜರಾತು ಮತ್ತೆ ಮಹಾರಾಷ್ಟ್ರ ಎಲ್ಲ ಪ್ರತಿಯೊಂದು ನಾನು ಸಿಂಗಲ್ ಆಗಿ ಒಬ್ಬನೇ ನಾನು ಅಲ್ಲಿಂದ ಬೈಕ್ ರೈಡ್ ಮಾಡ್ಕೊಂಡ್ ಬಂದಿರೋದು. ಮತ್ತೆ ಕನ್ಯಾಕುಮಾರಿ ಏನಿದೆಯೋ ನಾನು ಯಾವ್ಯಾವ ಪ್ಲೇಸ್ ನೋಡಿಲ್ವೋ ಆ ಪ್ಲೇಸ್ ಎಲ್ಲ ನಾನು ಕವರ್ ಮಾಡ್ಕೊಂಡು ಸ್ನೇಹಿತರೆ ನಾನು ಒಬ್ಬನೇ ಹೋಗಿ ಬಂದಿರೋದು. ನಮ್ಮ ಬ್ರದರ್ಗೆ ತುಂಬಾನೇ thanks ಹೇಳ್ತೀನಿ. ಯಾಕೆಂದ್ರೆ ಅವರಿಂದಲೇ ನಾನು ಲಡಾಖ್ ಹೋಗೋ ಪ್ಲಾನ್ ಮಾಡಿದ್ದು. ಬನ್ನಿ ಹೋಗೋಣ, ನಮ್ದೇ ಎಲ್ಲ ಖರ್ಚು ಅಂತ ಹೇಳಿದ್ರು. ಬಟ್ ಲಡಾಖಿನ ಪ್ಲಾನ್ ಎಲ್ಲ ಅವ್ರದ್ದೇ ಸ್ನೇಹಿತರೆ. ಬಟ್ ಅವ್ರ ಜೊತೆ ಲಡಾಖ್ ಎಲ್ಲ ಮುಗಿಸ್ಕೊಂಡು ನಾನು ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರ ಮತ್ತೆ ಕನ್ಯಾಕುಮಾರಿ ಏನಿದೆಯೋ ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಂಡು ಇವಾಗ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಆಲ್ ಓವರ್ ಇಂಡಿಯಾನೇ ನಾನು ನೋಡ್ದಂಗೆ ಸ್ನೇಹಿತರೆ. ಆದ್ರೆ ಸ್ನೇಹಿತರೆ, ನನ್ನ ಈ ರೀತಿಯಲ್ಲಿ ನಾನು ಯಾವ ರೀತಿ ಹೋಗಿ ಬಂದು ಅಂದ್ರೆ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಂಡು ಆ ರೀತಿಯಲ್ಲಿ ಹೋಗಕ್ಕಂತೂ ಸ್ನೇಹಿತರೆ ಅಸಾಧ್ಯ ಅಂತ ಹೇಳ್ತೀನಿ. ಖಂಡಿತ ಹೋಗ್ಬೋದು, ಆದ್ರೆ ತುಂಬಾ ಡೇಂಜರ್. ಖಂಡಿತ ಯಾರು ಹೋಗ್ಬೇಡಿ. ನಾನೇನೆ ಮೆಂಟ್ಲು ಹೋಗಿದ್ದೀನಿ, ಖಂಡಿತ ನೀವು ಮೆಂಟ್ಲಾದ್ರೂ ಹೋಗಿ. ಯಾಕಂದ್ರೆ ತುಂಬಾ ಕಷ್ಟ ಅಂತ ನಾನು ಇದು ಈ ರೀತಿ ನಾನು ಹೇಳಿದ್ದು ಅಷ್ಟೇನೆ. ಮತ್ತೆ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಸ್ನೇಹಿತರಿಗೆ ಧನ್ಯವಾದ ಹೇಳ್ತೀನಿ. ನನ್ನ ಬಜೆಟ್ ಎಷ್ಟಾಯ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಟೋಟಲ್ ನನ್ನ ಕಿಲೋಮೀಟರ್ ಸ್ನೇಹಿತರೆ 12,000 ಅಂತ ಹೇಳಿದ್ರೆ 12,000 ಕಂಪ್ಲೀಟ್ ಆಗಿದೆ. ಈ 12,000 ಕಂಪ್ಲೀಟ್ ಅಲ್ಲಿ ಟೋಟಲ್ ಬರೀ ಪೆಟ್ರೋಲ್ ತೆಗ್ತೀನಿ ಸ್ನೇಹಿತರೆ, ಎಲ್ಲ ಟೋಟಲ್ 28,000 ಪೆಟ್ರೋಲ್ ಆಗಿದೆ ನನ್ನ ಈ 12,000 ಕಿಲೋಮೀಟರ್ ಅಲ್ಲಿ. ಅದ್ರಾಗೆ ನಮ್ಮ ಬ್ರದರ್ದು ಲಡಾಖ್ ಫುಲ್ ಎಲ್ಲ ಅವ್ರದೇ ಸ್ನೇಹಿತರೆ ಖರ್ಚು. ಟೋಟಲ್ ಕಿಲೋಮೀಟರ್ ನಾನು ಹೇಳಿದ್ದು. ಮತ್ತೆ ಎಕ್ಸ್ಟ್ರಾ ಊಟದ್ದು ಎಲ್ಲ ಅದೊಂದು ರೂಮಿಂದ ನಾನು ರೂಮ್ ಮಾಡಕ್ಕೋ ಇಲ್ಲ, ನಮ್ಮ ಬ್ರದರ್ ಎಲ್ಲ ರೂಮ್ ಮಾಡಿದ್ದಾರೆ ಸ್ನೇಹಿತರೆ ಲಡಾಖ್ವರೆಗೂ. ಮತ್ತೆ ನೆಕ್ಸ್ಟ್ ಏನಿದೆಯೋ ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರ, ಕನ್ಯಾಕುಮಾರಿ ನಾನು ಎಲ್ಲೂ ರೂಮ್ ಮಾಡಿಲ್ಲ, ಎಲ್ಲ ನಾನೇ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಟೆಂಟ್ ಹಾಕೊಂಡು ಬಂದಿರೋದು. ಅದೆಲ್ಲ ನಂದು ಸ್ನೇಹಿತರೆ. ಯಾಕೆಂದ್ರೆ ನಾನು ಅಲ್ಲಿ ಸಪ್ರೇಟ್ ಆಗಿ ನಾನು ಬಂದಿರೋದು ಅಲ್ಲಿಂದನ.
ನಂದು ಟೋಟಲ್ ಖರ್ಚು ಬಂದು ಸ್ನೇಹಿತರೆ ಒಂದು 10,000 ಐತೆ. ಎಲ್ಲ ಟೋಟಲ್ ಬಂದು 38,000 ಸ್ನೇಹಿತರೆ ಎಲ್ಲ ಖರ್ಚಾಗಿದ್ದು. ಈ ನನ್ನ 12,000 ಬಜೆಟಲ್ಲಿ 28,000 ಸ್ನೇಹಿತರೆ ಪೆಟ್ರೋಲ್ಗಾಗಿದೆ, ಇನ್ನು 10,000 ಎಕ್ಸ್ಟ್ರಾ ಆಗಿದೆ ಸ್ನೇಹಿತರೆ. ಯಾಕೆಂದ್ರೆ ನಾ ಸಿಂಗಲ್ ಹೋಗಿದ್ರೆ ಇನ್ನೂ ಕಡಿಮೆ ಆಗೋದು, ಬಟ್ ನಮ್ಮ ಬ್ರದರ್ ಜೊತೆ ಹೋಗಿದೆ, ರೂಮಿಂದು ಎಲ್ಲ ತುಂಬಾನೇ ಜಾಸ್ತಿ ಆಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಒಟ್ಟಿಗೆ ಟೋಟಲ್ ಮಾಡಿ ಹೇಳಿದ್ದು 38,000 ಆಗಿದೆ ಅಂತನಾ. ನಾನೇ ಸಿಂಗಲ್ ಆಗಿದ್ರೆ ಫಸ್ಟ್ ನಾನು ಲಡಾಖ್ ಹೋಗಿದ್ದೆ, ಅವಾಗ ಬರೀ 18,000ದಲ್ಲಿ ಹೋಗಿ ಬಂದಿದ್ದೆ. ಮೊನ್ನೆ ಅರುಣಾಚಲ ಹೋಗಿ ಬಂದೆ, ಅದು 19,000 ಆಯಿತು ಸ್ನೇಹಿತರೆ. ಇವಾಗ ಟೋಟಲ್ ಬಂದು 38,000 ಆಗಿದೆ. ಯಾಕೆಂದ್ರೆ ನಾನು 12,000 ಕಿಲೋಮೀಟರ್ ಅಲ್ವಾ, ಕನ್ಯಾಕುಮಾರಿ ತನಕ, ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬಂದಿದ್ದೀನಿ. ಟೋಟಲ್ ಕಿಲೋಮೀಟರ್ ಇಷ್ಟಾಗಿದೆ ಸ್ನೇಹಿತರೆ. ಆದ್ರೆ ಈ ರೀತಿಯಲ್ಲಿ ಹೋಗಕ್ಕೆ ನಮ್ಮ ಕರ್ನಾಟಕದಿಂದ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಇದು ಓಪನ್ ಆಗಿ ಹೇಳ್ತೀನಿ, ನಾನು ಪಟ್ಟಿರೋ ಕಷ್ಟ ನನಗೆ ಗೊತ್ತೈತೆ. ಹೋಗ್ಬೋದು, ಬಟ್ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಳೋದೈತಲ್ಲ, ಅದು ತುಂಬಾನೇ ಕಷ್ಟ ಸ್ನೇಹಿತರೆ. ಆ ತರ ನನ್ನ ರೀತಿಯಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಸ್ನೇಹಿತರೆ ಈ ಟೆಂಟ್ ಹಾಕೊಂಡು 90 ದಿನ ಟೆಂಟ್ ಹಾಕೊಂಡು ಮಲಗಿರೋದು, ನಾನೇ ಅಡುಗೆ ಮಾಡ್ಕೊಂಡಿರೋದು. ಯಾಕಂದ್ರೆ ನಾನು ಲಡಾಖ್ ಹೋಗಿರೋದು ಎರಡ್ ಸಲ ಹೋಗಿರೋದು. ಫಸ್ಟ್ನೇ ಸಲ ಹೋದಾಗ್ಲೂ ಎಲ್ಲೂ ನಾನು ರೂಮ್ ಮಾಡಿಲ್ಲ, ಟೆಂಟ್ ಮತ್ತೆ ಹೋಟ್ಲಾಗ ಊಟ ಮಾಡಿಲ್ಲ, ಎಲ್ಲ ನಂದೇ ಸ್ನೇಹಿತರೆ. ಬಟ್ ಈ ಸಲ ನಮ್ಮ ಬ್ರದರ್ ಜೊತೆ ಹೋಗಿರೋದಕ್ಕೆ ಹೋಟ್ಲಾಗ ರೂಮ್ ಮಾಡಿದ್ದೀವಿ, ಮತ್ತೆ ಹೋಟೆಲಲ್ಲೂ ಮತ್ತೆ ರೂಮ್ ಮಾಡ್ಕೊಂಡು ನಾವು ಬಂದಿರೋದು. ಯಾಕೆಂದ್ರೆ ನಾನು ಸಿಂಗಲ್ ಹೋಗಿದ್ರೆ ನಾನು ಎಲ್ಲೂ ರೂಮ್ ಮಾಡ್ತಾ ಇರ್ಲಿಲ್ಲ. ಟೋಟಲ್ ಸ್ನೇಹಿತರೆ ಇಷ್ಟು ಬಜೆಟ್ ಆಗಿದೆ 12,000. ನನ್ನ ಆಲ್ ಓವರ್ ಇಂಡಿಯಾನೇ ಆಲ್ ಇಂಡಿಯಾ ಟ್ರಿಪ್ ಮಾಡಿದ್ದೀನಿ ನಾನು. ಖಂಡಿತ ಈ ತರ ಹೋಗೋಕೆ ಸಾಧ್ಯ ಇಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ ನಾನು. ಯಾಕೆಂದ್ರೆ ಅಷ್ಟು ಕಷ್ಟ ನನಗೆ ಗೊತ್ತಿದೆ, ಅದಕ್ಕೆ ನಾನು ಹೇಳಿದ್ದೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದ್ರೆ ಪ್ರತಿಯೊಬ್ಬರು ಕಾಮೆಂಟು ನಾನು ಓದ್ತೀನಿ ಸ್ನೇಹಿತರೆ. ಬಟ್ ಕಮೆಂಟ್ಗೆ ರಿಪ್ಲೈ ಕೊಡೋಕ್ಕಾಗೋದಿಲ್ಲ, ಬಟ್ ಕಮೆಂಟ್ ಮಾತ್ರ ಎಲ್ಲ ಬ್ಯಾಡ್ ಕಮೆಂಟ್ ಸಮೇತ ಓದ್ತೀನಿ. ಬ್ಯಾಡ್ ಕಮೆಂಟ್ ಹಾಕೋರು ತುಂಬಾ ಜನ ಇದ್ದಾರೆ. ಓಕೆ ಸ್ನೇಹಿತರೆ, ಇರಲಿ, ಬೇಜಾರಿಲ್ಲ. ಯಾಕೆಂದ್ರೆ ತುಂಬಾ ಜನ ಬ್ಯಾಡ್ ಕಮೆಂಟು ಹಾಕ್ತಿದ್ದೀರಾ. ಯಾಕೆಂದ್ರೆ ಬ್ಯಾಡ್ ಕಮೆಂಟ್ ಹಾಕಿ, ಬಟ್ ಎಂಥವ್ರಿಗೆ ಹಾಕ್ಬೇಕು ಅಂತ ನೋಡಾಕಿ. ಯಾಕೆಂದ್ರೆ ನನ್ನ ಥರ ಇರ್ಬೇಕಾದ್ರೆ ಬ್ಯಾಡ್ ಕಮೆಂಟ್ ಹಾಕೋರು ಬನ್ನಿ, ಹೋಗಿ ಬನ್ನಿ, ನಾನು ಅಷ್ಟೇ ದುಡ್ಡು ಕೊಡ್ತೀನಿ, ನೋಡೋಣ ಆಲ್ ಓವರ್ ಇಂಡಿಯಾ ಟ್ರಿಪ್ ಮಾಡ್ಕೊಂಡ್ ಬನ್ನಿ, ಬೈಕನ್ನು ಸಹ ಕೊಡ್ತೀನಿ ನಿಮಗೆ, ಪಕ್ಕ ನಂದೇ ಬೈಕ್ ಕೊಡ್ತೀನಿ ಅಲ್ವಾ. ಖಂಡಿತ ಆಗೋದಿಲ್ಲ, ಸಾಧ್ಯ ಅದು. ನೋಡಿ, ಮತ್ತೆ ಗಾಡಿನೂ ಅಷ್ಟೇ ಫುಲ್ ಎಲ್ಲ ರೆಡಿ ಮಾಡ್ಸಿದ್ದೀನಿ ಸ್ನೇಹಿತರೆ. ಗಾಡಿದು ಎಷ್ಟು ಖರ್ಚಾಯ್ತು ಅಂಬೋದು ಖಂಡಿತ ಅದು ಒಂದು ವಿಡಿಯೋ ಬರುತ್ತೆ, ಎಲ್ಲ ಎಷ್ಟೆಷ್ಟು ಖರ್ಚು ಮಾಡಿದೆ ಅಂತನ. ಇವಾಗ ನಾನು ಹೋಗಿ ಬಂದಿರೋ ಬಜೆಟ್ ತಿಳಿಸಿದ್ದೀನಿ ಸ್ನೇಹಿತರೆ, ಟೋಟಲ್ ಎಷ್ಟಾಯ್ತು ಅಂತನ. ಮತ್ತೆ ನಂದು ನೆಕ್ಸ್ಟ್ ರೈಡು ಎಲ್ಲಿಗೆ ಮಾಡೋ ಅಂತ ಪ್ಲಾನ್ ಇದೆ ಅಂದ್ರೆ, ಆಲ್ ನಮ್ಮ ಕರ್ನಾಟಕ ಎಷ್ಟು ಡಿಸ್ಟಿಕ್ ಇದಾವೋ, ಎಷ್ಟು ತಾಲೂಕುಗಳಿದಾವೋ, ಆ ತಾಲೂಕು ಒಳಗಡೆ ಯಾವ್ಯಾವ ಪ್ರಸಿದ್ಧ ಸ್ಥಳಗಳು ಇದಾವೋ, ನೋಡೋ ಅಂತ ಸ್ಥಳಗಳು ಸ್ನೇಹಿತರೆ, ಎಲ್ಲ ಈ ಪ್ಲೇಸ್ಗೂ ನಾನು ವಿಸಿಟ್ ಮಾಡ್ತೀನಿ ಖಂಡಿತ. ಡಿಸ್ಟಿಕ್ಕು ಮತ್ತೆ ತಾಲೂಕು ಪ್ಲೇಸ್ಗಳು ಯಾವ ಇರ್ತಾವೋ, ನಾನು ಇಂಥ ಡಿಸ್ಟಿಕ್ ಬರ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಆ ಡಿಸ್ಟಿಕ್ ಅಲ್ಲಿ ಇರೋರು ಖಂಡಿತ ಇಂಥ ತಾಲೂಕಲ್ಲಿ ಇಂಥ ಪ್ಲೇಸ್ ಇದೆ ಬನ್ನಿ ಅಂತ ಹೇಳಿ ಖಂಡಿತ ನಾನು ಬರ್ತೀನಿ. ಮತ್ತೆ ಕಮೆಂಟ್ ಅಲ್ಲಿ ತಿಳಿಸಿ ಯಾವ್ಯಾವ ನೀವು ಇರೋ ಡಿಸ್ಟಿಕ್ ಅಲ್ಲಿ ತಾಲೂಕಲ್ಲಿ ಒಳ್ಳೆ ಪ್ಲೇಸ್ಗಳಿದಾವೋ, ದೇವಸ್ಥಾನ ಆಗಲಿ, ಒಂದೊಂದು ಬೆಟ್ಟ ಗುಡ್ಡ ಆಗಲಿ, ಒಂದು ಗುಹೆ ಆಗಲಿ, ಏನೇ ಆಗಲಿ, ಖಂಡಿತ ನಾನು ಅಲ್ಲಿ ಎಲ್ಲ ವಿಸಿಟ್ ಕೊಡ್ತೀನಿ. ನೆಕ್ಸ್ಟ್ ಏನಿದ್ರು ನಮ್ಮ ಕರ್ನಾಟಕ ರೈಡು ಖಂಡಿತ ನಮ್ಮ ಕರ್ನಾಟಕ ಅಂತೂ ಯಾವುದು ಮಿಸ್ ಮಾಡೋದಿಲ್ಲ, ಎಲ್ಲ ಡಿಸ್ಟಿಕ್ ನೋಡ್ಬೇಕಂತ ಆಸೆ ಐತೆ. ಇವಾಗ ಎಲ್ಲ ರಾಜ್ಯನೂ ನೋಡಿದ್ದೀನಿ, ಇವಾಗ ನೆಕ್ಸ್ಟ್ ಏನಾದ್ರು ಎಲ್ಲ ಡಿಸ್ಟಿಕ್ ನೋಡ್ಬೇಕಂತ ಆಸೆ. ಮತ್ತೆ ನಾನು ಗಾಡಿ ಫುಲ್ ರೆಡಿ ಮಾಡ್ತೀನಿ ಸ್ನೇಹಿತರೆ. ಟೋಟಲ್ ಎಷ್ಟಾಯ್ತು ಅಂತ ಇದು ಒಂದು ವಿಡಿಯೋ ಬರುತ್ತೆ, ಖಂಡಿತ ಆ ವಿಡಿಯೋ ನೋಡಿ. ಯಾಕಂದ್ರೆ ನನ್ನ ಗಾಡಿ ತುಂಬಾನೇ ಪ್ರಾಬ್ಲಮ್ ಇತ್ತು ಓಕೆ, ಬಟ್ ಅಷ್ಟು ದೂರ ಹೋಗಿ ಬಂದಿತ್ತಲ್ಲ, ಪ್ರಾಬ್ಲಮ್ ಬರಲೇಬೇಕಲ್ವಾ, ಮನುಷ್ಯನಿಗೆ ಕಾಯಿಲೆ ಬರುತ್ತೆ. ಅಷ್ಟು ದೂರ ಹೋಗಿ ಬಂದಿರೋದಕ್ಕೆ ಗಾಡಿ ಪ್ರಾಬ್ಲಮ್ ಬರಲ್ವಾ? ತುಂಬಾನೇ ಪ್ರಾಬ್ಲಮ್ ಇತ್ತು. ಎಲ್ಲ ಫುಲ್ ರೆಡಿ ಮಾಡ್ಸಿದ್ದೀನಿ ಸ್ನೇಹಿತರೆ. ಅದೆಷ್ಟು ಏನೇನು ರೆಡಿ ಮಾಡ್ಸಿದ್ದೀನಿ, ಮತ್ತೆ ಈ ಗಾಡಿ ನೀವು ನೋಡ್ತಾ ಇದ್ರೆ ನೋಡಿ ಯಾವ ರೀತಿಯಲ್ಲಿ ಲುಕ್ ಕಾಣ್ತಿದೆ ಅಂತನ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ಸಿದ್ದೀನಿ. ಎಷ್ಟು ಬಜೆಟ್ ಆಯ್ತು ಇದ್ರದ್ದು ಎಂಬುದು ಖಂಡಿತ ವಿಡಿಯೋದಾಗ ತಿಳಿಸ್ತೀನಿ. ಎಲ್ಲ ಫುಲ್ ಸ್ನೇಹಿತರೆ ಫುಲ್ ರೆಡಿ ಮಾಡ್ಸಿರೋ ಗಾಡಿ. ಯಾಕಂದ್ರೆ ಫುಲ್ ಪ್ರಾಬ್ಲಮ್ ಇತ್ತು, ಅಷ್ಟು ದೂರ ಹೋಗಿ ಬಂದಿತ್ತಲ್ಲ, ನಿಜವಾಗ್ಲೂ ಗ್ರೇಟು. ಎಲ್ಲೂ ಕೈ ಕೊಟ್ಟಿಲ್ಲ ಅದು, ಎಲ್ಲೂ ಸ್ಟಾರ್ಟ್ ಆಗದಂಗೆ ಎಲ್ಲೂ ನಿಂತ್ಕೊಂಡಿಲ್ಲ.
ಹಂಗೆ ನಾನು ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಕರ್ಕೊಂಬಂದೈತೆ. ನಿಜವಾಗ್ಲೂ ಗ್ರೇಟು. ನಾನು ಸ್ಟಾರ್ಟಿಂಗ್ ಇಲ್ಲಿಂದಲೇ ವಿಡಿಯೋ ಮಾಡಿದ್ದು, ಇವಾಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ನನ್ನ ಗಾಡಿ ಬಜೆಟ್ ಎಷ್ಟಾಯ್ತು ಅಂತ ಖಂಡಿತ ಬರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಆ ವಿಡಿಯೋ ನೋಡಿ. ಈ ವಿಡಿಯೋನಷ್ಟೇ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. Thank you.